ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ರಾಜ್ಯವನ್ನಾಳಿದ್ದು ಎಂಬ ತೊಂಬತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಶ್ರೀರಾಮನು ಆ ರಾತ್ರಿಯನ್ನು ಕಳೆದು ಬೆಳಗಾಗಲು ನಿತ್ಯ ಕರ್ಮಾನುಷ್ಠಾನಗಳನ್ನು ತೀರಿಸಿಕೊಂಡು ಸಮಸ್ತ ಋಷಿಗಳನ್ನು ಕರೆಸಿ ತನ್ನ ಪುತ್ರರಾದ ಲವಕುಶರನ್ನು ಗಾನ ಮಾಡಲು ನೇಮಿಸಿದನು. ಅವರು ಆತನ ಆಜ್ಞೆಯ ಪ್ರಕಾರದಲ್ಲಿ ಮಹಾತ್ಮರಾದ ಸಮಸ್ತ ಋಷಿಗಳು ಆಸನಗಳಲ್ಲಿ ಕುಳಿತಿರುವ ಸಮಯದಲ್ಲಿ ಉತ್ತರ ರಾಮಾಯಣವನ್ನು ಗಾನ ಮಾಡಿದರು. ಸೀತಾದೇವಿಯು ಭೂಮಿಯನ್ನು ಪ್ರವೇಶಿಸಿದ್ದರಿಂದ ಶ್ರೀರಾಮನು ದುಃಖವುಳ್ಳವನಾಗಿ ಮನಸ್ಸಮಾಧಾನವನ್ನು ಪಡೆಯದೆ ಕೆಲವು ದಿವಸಗಳಾದ ಬಳಿಕ ಸಮಸ್ತ ದೊರೆಗಳನ್ನು ಸುಗ್ರೀವ ವಿಭೀಷಣಾದಿಗಳನ್ನು ಅವರವರ ಅನುಚರರ ಸಹಿತವಾಗಿ ಕಳುಹಿಸಿಕೊಟ್ಟು ಬ್ರಾಹ್ಮಣರಿಗೂ ಪೌರ ಜನರಿಗೂ ಅಪ್ಪಣೆಯನ್ನು ಕೊಟ್ಟು ಕಳುಹಿಸಿ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿದನು. ಅಲ್ಲಿ ರಾಜ್ಯ ಪರಿಪಾಲನೆ ಮಾಡುತ್ತಾ ಸೀತಾದೇವಿ ಇಲ್ಲದವನಾದರೂ ಮತ್ತೊಬ್ಬ ಸ್ತ್ರೀಯನ್ನು ಅಂಗೀಕರಿಸದೆ ಪ್ರತಿ ಸಂವತ್ಸರದಲ್ಲಿಯೂ ಸೀತಾರೂಪವಾದ ಹಿರಣ್ಯ ಪ್ರತಿಮೆಯನ್ನೇ ಇಟ್ಟುಕೊಂಡು ಸಾವಿರ ಅಶ್ವಮೇಧ ಯಾಗಗಳನ್ನು ವಾಜಪೇಯ ಸಹಸ್ರಗಳನ್ನು ಬಹುದಕ್ಷಿಣೆಯೊಡನೆ ಸಾಂಗವಾಗಿ ಮಾಡಿದನು. ಈ ಪ್ರಕಾರದಲ್ಲಿ ಸಕಲ ವರ್ಣಾಶ್ರಮ ಧರ್ಮಗಳನ್ನು ಸಂಸ್ಥಾಪನೆ ಮಾಡಿಕೊಂಡಿರಲು ಬಹುಕಾಲವು ಕಳೆಯಿತು. ಸಮಸ್ತ ವಾನರರು ರಾಕ್ಷಸರು ಶ್ರೀರಾಮನನ್ನು ಅನುಸರಿಸಿಕೊಂಡಿದ್ದ ಸಾಮಂತ ರಾಜರು ಆತನ ಅಧೀನವಾಗಿ ನಡೆದುಕೊಂಡಿದ್ದರು. ಶ್ರೀರಾಮಚಂದ್ರನು ಧರ್ಮದಿಂದ ಆಳುತ್ತಿರಲು ಆ ರಾಜ್ಯದಲ್ಲಿ ಆಯಾ ಕಾಲದಲ್ಲಿ ತಪ್ಪದೆ ವೃಷ್ಟಿಯುಂಟಾಗಿ ಸುಭಿಕ್ಷವಾಗಿ ದಿಕ್ಕುಗಳೆಲ್ಲವೂ ನಿರ್ಮಲವಾಗಿತ್ತು. ರಾಷ್ಟ್ರಗಳಲ್ಲಿದ್ದ ಜನರು ಹೃಷ್ಟಪುಷ್ಟರಾಗಿ ಅಕಾಲದಲ್ಲಿ ಮೃತ್ಯುವಿಲ್ಲದೆಯೂ ರೋಗ ಪೀಡಾದಿಗಳಿಲ್ಲದೆಯೂ ಇದ್ದರು. ಕೆಡುಕೆಂಬುದೇ ಯಾರಿಗೂ ಇರಲಿಲ್ಲ. ಕೆಲವು ಕಾಲದ ಮೇಲೆ ಶ್ರೀರಾಮನ ತಾಯಿಯಾದ ಕೌಸಲ್ಯಾದೇವಿಯು ಕಾಲಧರ್ಮವನ್ನೈದಿದಳು. ಅನಂತರದಲ್ಲಿ ಸುಮಿತ್ರಾದೇವಿಯು ಕೈಕೇಯಿ ದೇವಿಯು ಕಾಲಧರ್ಮವನ್ನೈದಿದರು. ಎಲ್ಲರೂ ಇಹಲೋಕದಲ್ಲಿ ಸಂಪಾದಿಸಿದ ಧರ್ಮದಿಂದ ಸ್ವರ್ಗವನ್ನೈದಿ ಅಲ್ಲಿ ದಶರಥ ರಾಜನ ಸಮೇತರಾಗಿ ಸುಖವಾಗಿದ್ದರು. ಶ್ರೀರಾಮನು ಅವರಿಗೆ ಮಾಡತಕ್ಕ ಶ್ರಾದ್ದಾದಿಗಳನ್ನು ಯಥೋಕ್ತವಾಗಿ ನಡೆಸಿ ಪಿತೃಪ್ರೀತ್ಯರ್ಥವಾಗಿ ಬ್ರಾಹ್ಮಣರಿಗೆ ಧ ರತ್ನ ಧನ ಧಾನ್ಯಗಳನ್ನು ಕೊಟ್ಟು ಪಿತೃ ಸಂತರ್ಪಣೆಗಳನ್ನು ನಡೆಸಿದನು. ಸೀತಾದೇವಿಯ ವಿಯೋಗವಾದ ಬಳಿಕ ಶ್ರೀರಾಮನು ಯಾಗಾದಿ ಕ್ರಿಯೆಗಳಿಂದಲೂ ಮಾತೃಪಿತೃ ವಿಷಯವಾದ ಶ್ರಾದ್ದಾದಿ ಕರ್ಮಗಳಿಂದಲೂ ಪ್ರತಿ ವರುಷವನ್ನು ಕಳೆಯುತ್ತಾ ಅನೇಕ ವರುಷಗಳವರೆಗೆ ಧರ್ಮದಿಂದ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.